ಹೆಂಗು ಇನ್ನೂ 2 ದಿನ ಐತಿ. ನಾಳೆ ಬೆಳಗ್ಗೆ ಹೆಂಗಾರ ಮಾಡಿ ರಾಜಣ್ಣನ ಕರ್ಕೊಂಡ ಹೋಗ್ಬೇಕ. ಪಾಪ ಹುಡುಗರು ಎಷ್ಟು ಆಸೆಲೆ ರೆಡಿ ಆಗಿದ್ವು. ತಡಿ ಹೇಳ್ತೇನೆ. ಮರುದಿನ ಮುಂಜಾನೆ. ಯವ್ವ, ನಾ ಏನಾರ ಮಾಡ್ಕೊಂಡ ಸತ್ತ ಹೊಕ್ಕನಿ. ಏ ಮಂದಾಕಿನಿ, ನಿನಗೇನ್ ಬಂದೈತೆ ಸಾಯುವಂತದ? ಇನ್ನೂ ಏನಾಗ್ಬೇಕ್ವೆ? ರಾಜಮಾವ ಇವತ್ತ ಹುಡುಗಿ ನೋಡಕ ಹೊಂಟಾನ. ಅಷ್ಟ ಅಲ್ಲ, ನಿನಗ ನನಗ ಬಾ ಅಂತೇಳಿ ಗಂಟು ಬಿದ್ದಾನ. ಇಷ್ಟಾದ್ರೂ ನಿನಗ ಏನು ಅನಸ್ವಲ್ದನ್ಬೇ? ಮಂದಾಕಿನಿ, ಹುಡುಗಿ ನೋಡಾಕ ಕರ್ಕೊಂಡು ಹೊಂಟಾನ, ಮದ್ವಿ ಮಾಡ್ಕೊಳಕಲ್ಲ. ಸಿಟ್ಟಿನ ಕೈಯಾಗ ಬುದ್ಧಿ ಕೊಡ್ಬೇಡ. ಹುಡುಗಿನೂ ನೋಡ್ಲಿ, ಅಕ್ಕಿನ ಮಾಡ್ಕೋತೇನಂತೇಳಿ ಮಾತು ಕೊಡ್ಲಿ. ಒಂದ ಒಂದ್ ಅವಕಾಶ ನೋಡಿ ಗುರಿ ಇಟ್ಟು ಹೊಡೆದ್ನಿ ಅಂದ್ರ ತಲಿ ತಳಗಕ್ಕತಿ, ಕಾಲ ಮ್ಯಾಲಕ್ಕತಿ. ಅಂದ್ರ ಅಂದ್ರ ಮಲ್ಲವನ್ ಮಾಡ್ಕೋಬೇಕು ಅನ್ಕೊಂಡಿರೋ ನಿಮ್ಮ ರಾಜು ಮಾವ ನಿನ್ನ ಮಾಡ್ಕೋತಾನ. ನಿಜವಾಗ್ಲೂ ಮಂದಾಕಿನಿ, ನಿಮ್ಮ ಅವನ್ನ ನೀನು ಅರ್ಥ ಮಾಡ್ಕೊಂಡಿಲ್ಲ ಇನ್ನು. ನೀನು ನೋಡ್ತಾ ಹೋಗ, ನನ್ನ ದಾಳ ಹೆಂಗ ಬೀಸ್ತಾ ಹೊಕ್ಕೇನಿ. ಆತ್ ಬೇ, ಆದ್ರ ನಾಕಿನ್ ನೋಡಾಕ ನಿಮ್ ಕೂಡ ಬರುದಿಲ್ಲ. ಮಂದಾಕಿನಿ, ಇಲ್ಲೇ ನೀ ತಪ್ಪು ಮಾಡೋದು. ನೀ ಏನಾರ ಬರಾಕ ವಲ್ಯ ಅಂದ್ಯಂದ್ರ ನಿನ್ನ ಮೇಲೆ ಸಂಶಯ ಬರ್ತೈತಿ. ನಮ್ಮ ಮಂತ್ರದ್ದು ಶಕ್ತಿ ಇವತ್ತಿಗೆ ಮುಗೀತು. ಈ ಮನ್ಯಾಗಿರುವಂತ ದೆವ್ವ ನಮಗೇನಾದ್ರೂ ಕೆಡಕ ಮಾಡೇ ಮಾಡ್ತತಿ. ಅದಕ್ಕ ರಾಜಪ್ಪನ್ ಕೊಟ್ಟಿದ್ದಷ್ಟು ನಮ್ಮ ಜೀವಕ್ಕ ಅಪಾಯ ಇರೋದಿಲ್ಲ. ಅದಕ್ಕ ನಿನಗಿಷ್ಟ ಇಲ್ಲಂದ್ರೂ ರಾಜಪ್ಪನ್ ಕೂಡ ಹೋಗಾಕ ಒಪ್ಕೋ. ಆ ಮದ್ವಿನ ನಡಿಲಾರ್ದಂಗ ಮಾಡಾಕ ಅಲ್ಲಿರುವಂತ ಕೆಲವೊಂದು ಸಂದರ್ಭಗಳನ್ನ ಸೂಕ್ಷ್ಮವಾಗಿ ನೋಡಿ ಮದ್ವಿನ ತಪ್ಪಿಸ್ಬೇಕ. ಹಂಗ ನಮ್ಮ ಮೇಲಿರುವಂತ ಈ ದೆವ್ವನ ಕಣ್ಣಿಂದನೂ ನಾವು ತಪ್ಪಿಸ್ಕೋಬೇಕ. ಈ ದಿನಕ್ಕೋಸ್ಕರ ಬಹಳ ದಿನದಿಂದ ಕಾಯಕತ್ತೇನಿ. ಇವತ್ತು ನಿಮ್ಮನ್ನ ಅವ್ರು ಕೊಟ್ಟು ಹೋಗಾಕ ನಾನು ಬಿಡೋದಿಲ್ಲ. ಇವತ್ತು ನನ್ನ ಗಂಡ ಮಲ್ಲವನ ಅಂತಲೇ ಹೋಗ್ಲಿ. ಇಲ್ಲೇ ಇವತ್ತು ನಿಮ್ಮಿಬ್ಬರದು ತಿಥಿ ಮಾಡ್ತೇನೆ. ನನ್ನ ಮನ್ಯಾಗ ನನ್ನ ಆಟ ನಡೆಸ್ಕೊಟ್ಟಿಲ್ಲ. ಮಂತ್ರ ತಂತ್ರದಿಂದ ನನ್ನ ಶಕ್ತಿನ ಕಡಿಮೆ ಮಾಡ್ತೀರಿ. ನಿಮ್ಮಿಬ್ಬರನ್ನು ನಾನು ಸುಮ್ಮನೆ ಬಿಡೋದಿಲ್ಲ. ಮಂದಾಕಿನಿ, ನಾ ಹೇಳಿದ್ದು ತಿಳಿತೋ ಇಲ್ಲ? ಯವ್ವ, ಈ ಮನ್ಯಾಗ ದೆವ್ವ ಐತೆನ? ಹ್ಞೂ, ಹಂಗಾರ ನಮ್ಮನ್ನದು ನೋಡ್ತಾ ಇರ್ತೈತಿ, ನೋಡಿ ಹೆಚ್ಚಾಗೈತಿ, ನೋಡ್ತಿರ್ತೈತಿ. ಹಂಗಾರ ನಮಗ ಎಲ್ಲಿ ಏನ್ ಮಾಡ್ತೈತೆ ಏನ? ಯವ್ವ, ಇಲ್ಲಿಂದ ಮೊದ್ಲು ಹೋಗುನ್ ಬಾರ್ಬೆ. ಮಂದಾಕಿನಿ, ಅಂತ್ರದ ಶಕ್ತಿ ಕಡಿಮೆ ಆಗೈತೆ ಅಂತ ಹೇಳಿ ನನಗ ನಿನಗ ಗುರ್ತು, ಆ ದೆವ್ವಗ ಗುರ್ತಿಲ್ಲ. ಇವತ್ತೊಂದು ಇಡೀ ದಿನ ರಾಜಪ್ಪನ್ ಕೂಡ ಇದ್ವಿ ಅಂದ್ರ ಆ ದೆವ್ವ ನಮಗೆ ಏನು ಮಾಡೋದಿಲ್ಲ. ನಾಳೆ ಬೆಳಿಗ್ಗೆ ಹೊಸ ಅಂತ್ರ ತಂತ್ರ ತಂದ ಕಟ್ಟಿ ಆ ದೆವ್ವಕ್ಕ ಪರ್ಮನೆಂಟ್ ಈ ಮನ್ಯಾಗ ಜಾಗ ಇಲ್ದಂಗ ಮಾಡೋದು. ಅದಕ್ಕ ನಡಿ, ರಾಜಪ್ಪನ್ ಕೂಟ ಹೋಗುನಂತ. ಹೋಗುನು.
ಅತ್ತಿ.
ರಾಜಪ್ಪ.
ಸಜ್ಜಾಗಿರಲ್ಲ?
ಇಬ್ರು ಸಜ್ಜಾಗ್ಯಪ್ಪ.
ಗಿರ್ಜವ್ವ.
Rajanna, ಹುಡುಗರ್ನ ತಯಾರಿ ಮಾಡೇನಿ, ನೀವೆಲ್ಲರೂ ಹೋಗಿ ಬರ್ರಿ.
ಗಿರ್ಜಾ, ನೀನು ನಡಿ ಹೋಗೋಣ.
ಅಣ್ಣ, ಶುಭ ಕಾರ್ಯಕ್ಕ ನಮ್ಮಂತವ್ರು ಹೋಗ್ಬಾರ್ದು, ನೀವೆಲ್ಲರೂ ಹೋಗ್ ಬರ್ರಿ. ಗಿರ್ಜಾ, ನೀನು ಹೋಗ, ಅಂದ್ರ ನನ್ನ ಕೆಲಸ ಸುಲಭ ಆಕ್ಕತಿ. ಅತ್ತಿ, ನೀನು ಬರ್ಬೇಕಂದ್ರ ಬರ್ಬೇಕ. ಅವ್ವ ಅವ್ವ ಅನು, ಬ್ಯಾಡ್ಮ, ಹಠ ಮಾಡ್ಬೇಡ. ನಮ್ಮಂತವ್ರು ಇಂಥ ಒಳ್ಳೆ ಕಾರ್ಯಕ್ಕ ಹೋಗ್ಬಾರ್ದು. ಇಷ್ಟರ ಬುದ್ಧಿ ಕೊಟ್ಟಾನ್ ದೇವ್ರು. ಅತ್ತಿ, ನನಗದೆಲ್ಲ ಗೊತ್ತಿಲ್ಲ, ನೀನು ಬರ್ಬೇಕಂದ್ರ ಬರ್ಬೇಕ. ಅವನ್ನ ನೀ ನೋಡಿ ನಮ್ಮನಿಗ್ ಕರ್ಕೊಂಡು ಬರ್ಬೇಕ. ಅಲ್ಲ ಅನು ಅದ.
ಗಿರ್ಜಾ, ಮಕ್ಕಳು ದೇವ್ರ ಸಮಾನ. ಅವ್ರ ಬಾಯಾಗ ಬಂದಿದ್ದು ಶುಭ ಕಾರ್ಯಕ್ಕ ಶುಭನ ಆಕೇತಿ. ಮಕ್ಕಳಿಗೋಸ್ಕರನಾದ್ರೂ ನೀ ಬರಾಕ ಬೇಕ.
ರಾಜಪ್ಪ, ತಪ್ಪು ತಿಳ್ಕೊಬೇಡ. ಗಿರ್ಜವ್ವ ಬಂದ್ರ ನನಗೇನು ಅಭ್ಯಂತರ ಇಲ್ಲ. ಆದ್ರ ಶುಭ ಕಾರ್ಯ ಇರೋದ್ರಿಂದ ಗಂಡನ್ ಕಳ್ಕೊಂಡು ಇನ್ನೂ 3 ತಿಂಗಳಾಗಿಲ್ಲ. ಇಂತಕಿನ್ ಕರ್ಕೊಂಡು ಹೋದ್ರ ಅಲ್ಲಿ ಮಂದಿ ಸುಮ್ಮನೆ ಇರ್ಬೇಕಲ್ಪ. ನೀನು ಜನದ ಬಾಯಿ ಮುಚ್ಚಾಕ ಆಗುದಿಲ್ಲ.
ಅತ್ತಿ, ಜನದ ಕುಟಾಗ ತಲೆ ಕೆಡ್ಸ್ಕೊಂಡ್ ಹೊಂಟ್ರ ಬಾಳ ಐತಿ, ಏನು ಆಗಂಗಿಲ್ಲ. ಗಿರ್ಜಾವನ್ ಕರ್ಕೊಂಡ್ ಹೋಗುನು.
ನೀ ಹೆಂಗಂತಿ ಹಂಗಪ್ಪ. ಚೋಟು, ನಡಿ, ನಮ್ ಕೆಲಸ ಮಾಡೋಣ. ಹ್ಞೂ ಅಕ್ಕ.
ಬರ್ರಿ ಉಷ್ಟ್ರು, ಗಾಡಿ ಹತ್ರಿ.
ರೀಂ ಕ್ಲೀಂ ಶ್ರೀಂ ಶ್ರೀಂ ರೀಂ ಕ್ಲೀಂ.
ಗಾಡಿ ಹತ್ರಿ. ಅತ್ತಿ, ಮಂದಾಕಿನಿ, ಗಾಡಿ ಹತ್ರಿ.
ರಾಜಪ್ಪ, ನಾವು ಬರಾಕ ಒಲ್ವಿ. ರಾಜಮಾವ, ನಾನು ಬರಾಕ ವಲ್ಲೆ.
ಯಾಕೆ ವಲ್ರಿ?
ರಾಜನಗೌಡ, ಯಾಕೋ ಏನೋ ನಮಗ ಬರಾಕ ಮನಸ್ಸಿಲ್ಲ. ಹೌದ್ ರಾಜಮಾವ, ನನಗೂ ಯಾಕೋ ಮೈ ಒಳಗ ಹುಷಾರಿಲ್ಲ.
ಮತ್ ಈಗರ ಹೋಗುನು ಎಲ್ಲಾರು ಅಂದ್ರಿ, ಒಮ್ಮೆ ಏನಾತ್ ನಿಮ್ಗ?
ರೀ, ಈಗ ಅವ್ರ ಮೈಯಾಗ ನಾವ್ ಹೋಗಿ ನಮಗ್ ಹೆಂಗ್ ಬೇಕ ಹಂಗ ಆಡ್ಸಾಕತ್ತೀವಿ. ಅಕ್ಕ, ಈ ಮಂದಾಕಿನಿ ಮೈ ಒಳಗ ಕೊಬ್ಬು ಬಾಳ ಐತಿ, ಆದಷ್ಟ ಸ್ವಲ್ಪ ಎಳಸ್ಬೇಕ. ಇವ್ರೆಲ್ಲರೂ ಹೋಗಿ ಮಲ್ಲವನ್ನ ನೋಡಿ ಬರೋ ಮಟ ಅಂದ್ರ ತಾಯಿ ಮಗಳ ಮೈಯಾಗಿನ ಕೊಬ್ಬು ಎಲ್ಲಾನು ಪೂರ್ತಿ ತೆಗೆದ ಬಿಡೋನು. ಹ್ಞೂ ಅಕ್ಕ.
ಅತ್ತಿ, ಬಾ ಹೋಗುನು.
ರಾಜನಗೌಡ, ಏನು ತಿಳ್ಕೊಬೇಡಪ್ಪ. ಈಗರ ಏನೋ ಬರೇ ಹುಡುಗಿ ನೋಡಕ್ ಹೊಂಟಿರೇ, ಮದ್ವಿ ನಾನು ನಿಂತು ಮಾಡ್ತೇನಂತ. ಇವತ್ ಯಾಕ ನಂದು ತಲಿ ತಿರ್ಗಾ ಕುಂತತಿ. ಹೌದ್ ಮಾಮ, ನನಗೂ ಹೊಟ್ಟಿ ಭಾಳ ನೂಸಾಕತ್ತತಿ. ಅದಕ್ಕ ಮಾಮ ನಾನು ಬರಾಕ ವಲ್ಲೆ.
ಇರ್ಲಿ ಬಿಡು. ಮೈ ಒಳಗ್ ಹುಷಾರಿಲ್ಲ ಅಂದ್ರ ಪಾಪ ನೀವರ ಏನ್ ಮಾಡ್ಬೇಕು? ನಾವ ಅಷ್ಟೇ ಹೋಗಿ ಬರ್ತೇವಿ.
ಇವತ್ತು ನನ್ನ ಕೈ ಒಳಗ ತಾಯಿ ಮಗಳು ಬರೋಬ್ಬರಿ ಸಿಕ್ಕಾಕೊಂಡ್ರಿ. ತಿಪ್ಪವ್ವ, ಈ ಬಳಗಾರಕ್ಕಿಗೆ ಒಳೆ ಹೇಳ ಬಿಡ, ಕಮ್ಮಗ ಬಳಿ ಇಡದೇ ಇರ್ಲಿಕ್ಕಿ. ಹೌದು ಬಾರೇನಕ್ಕ, ಈ ಮುಸುಗ್ ಮುಳಿ ಅಂತೇಳಿ ನಾ ಅಂತೂ ಬಳಿ ಇಡಿಸ್ಕೊಳ್ಳೋದೇ ಇಲ್ಲ. ಏನ ಅನ್ವಾಯಕ್ಕ, ಇದ್ರ ಕೈಗುಣ ಬರಬರಿ ಇಲ್ಲ. ಈಕಿ ಕೈಯಾಗ ಬಳಿ ಇಡಿಸ್ಕೊಂತೇವಲ್ಲ, ಏನಾರ ದಕ್ಕಾಗಿ ಹೋಗೇ ಬಿಡ್ತಾವ. ಎದಕತ್ತೀರೇ ಯವ್ವ, ನಿಮ್ಮನಿ ಕಾರ್ಯ ಅಲ್ಲ ಏನಲ್ಲ. ಅವ್ರ ಕರ್ಸಾರ ಆಕಿ ಬಂದಾಳ, ಬೇಕಾರ ಇಡಿಸ್ಕೊರಿ, ಬೇಡಾದ್ರ ಬಿಡ್ರಿ.
ಅದ ಅಂತಾನಿ ಇವ್ರ ಬಳಿ ಮೇಲೆ ಅನಗಾಲಿರ್ತೇವನ. ರೇಣವ, ಮಲ್ಲವನ್ನ ಎರದ್ರೇನವ? ಹೂನ ಜನಕ, ಎರದು ಬಂದ್ವಿ. ಸೀರೆ ಉಟ್ಕೊಳತಾಳ ಮಲ್ಲವ್ವ. ಹೌದನ? ದೌಡ್ ಉಟ್ಕೊ ಅನ್ನಕಿಲ್ಲ, ಮತ್ತೊಂದು ನಿಂದ್ರದೇ ಇಲ್ಲ. ಮದ್ಮಗಳು ಸೀರೆ ಉಟ್ಕೋವಲ್ಲಕ ನೀವು ಉಲುಪಿ ದಕ್ಷಿಣಿ ಸಜ್ಜು ಮಾಡಿ ಇಡ್ರಿ. ಹಿಂದಗಡ್ಸೆ ಸುಳ್ಳ ಅವಸರ ಮಾಡ್ತೀರಿ. ಬ್ಯಾಳಿಲ್ಲ ಬೆಲ್ಲಿಲ್ಲ, ಆತ್ ಸಿಗ್ವಲ್ದು ಈತ್ ಸಿಗ್ವಲ್ದು, ದಕ್ಷಿಣ ಇಡ ಅಂದ ಕೂಡಲೇ ಚಿಲ್ಲರ್ ಇಲ್ಲ. ಬೇಷದ ಬಿಡಿ ಈಕಿನ ಬಗ್ಗಾಣಿ. ಇರವ ಇರವ, ಏನಾತ ಆಯ್ತ? ಬಳಗಾರ್ಗೆ ಉಲಿಪಿ ಕಟ್ಟಿಡಂದಿದ್ನಿಲ್ಲ, ಕಟ್ಟಿಟ್ಟೇನೆ? ಯವ್ವ, ಎಲ್ಲ ಸಜ್ಜು ಮಾಡಿ ಇಟ್ಟೇನಿ. ಮುತ್ತೈದರಿಗೆ ಹೇಳು, ಒಂದು ಉಡಿ ಇಟ್ಟು ಮರದಾಗ ಉಲ್ಪಿ ಇಟ್ಟು ಅಡಿಕೆ ಎಲೆಯಾಗ ದಕ್ಷಿಣಿ ಇಟ್ಟು ಕೊಡೋಣ. ಆದ್ರೂ ಈ ಮನ್ಯಾಗ ಈರಿದ ಎಲ್ಲ ಹಿರಿಯತನ ಕೇಳ್ತೀಯನ? ಬಗಾನ ಈರಿ ಒಂದು ದಿನ ಈ ಮನಿಗೆ ಬರ್ಲಿಕ್ಕ ಅವತ್ತ ಈ ಮನ್ಯಾನರ್ಗೆ ಬೆಳಗ ಹರಿಯಂಗಿಲ್ಲ. ನನ್ಗ್ಯಾಕ ಈರಿ ಮ್ಯಾಗ ಸಂಶಯವ? ಈ ಮನಿ ಗೌಡಪ್ಪನ ಕೂಟ ಏನಾಕಿದು ಲಿಂಕ್ ಐತಿ. ಯವ್ವ, ನಿಮ್ಮೂರ ಬಾಯಿ ತಣ್ಣಗಿರದೇ ಇಲ್ಲ ನೋಡು. ನಿಮ್ ಬೆನ್ನ ನಿಮಗ್ ಕಾಣಂಗಿಲ್ಲ. ಎದಕ್ ಬೇಕು ಇನ್ನೊಬ್ಬರ ಮನಿ ಉಸಾಬರಿ? ಚೆನ್ನಕರ ಹೊತ್ತಕತ್ರಿ, ಮದ್ಮಗಳನ್ನ ದೌಡ್ ಮಾಡಿ ಬಳಿ ಹಿಡಿಸ್ಕೊಳಕ ಕಳಸ್ರಿ. ಅವ್ರು ಪೂಜೆ ಮಾಡಿ ಉಡುಪಿ ಕೊಟ್ಟು ದಕ್ಷಿಣಿ ಕೊಟ್ಟು ಬಳಿ ಹಿಡಿಸ್ಕೊಂಡಿಂದ ಬ್ಯಾರೆದರಿಗೆ ಬಳಿ ಹಿಡ್ಸೋದು. ಇವ್ರ ಇಷ್ಟೊತ್ ಮಾಡಿದ್ರ ನಾ ಎಷ್ಟೊತ್ತನ ಅಂತ ಕುಂದ್ರಬೇಕು? ಬೇಷ್ ಬಿಡುವ ನಿಂದೊಂದು ಕತಿ. ಅಲ್ಲ, ಲಗ್ನ ಮನಿ ಅಂದ್ರ ಈಟ ಹೊತ್ತು ಆಟ ಹೊತ್ನ್ಯಾಗ ಮುಗಿತೈತವ? ಒಟ್ಟ ಹೆಚ್ಚು ಕಡಿಮೆ ಆಗದವ. ಮಲ್ಲವ್ವ ಬಾರ ಯವ್ವ, ಹೊತ್ತಕತಿ. ಮಲ್ಲವ್ಗ ಎಂತಾದರ ಸೀರೆ ಬಿಡಿಸ ಗನಾ ಒಪ್ಪತಾವ. ಚೆನ್ನಿಗೆ ಧಾಡೆನ ಬಂಗಾರ ಸರ ತಾ ಹಾಕೊಂಡೈತಿ ಮೂಳಿ. ಮದುವೆ ಆಗ ಮಟ ಆ ಹುಡುಗಿ ಕೊಳ್ಳಾಗರ ಹಾಕಬಾರ್ದ? ಅಯ್ಯೋ ಒಡೆ ಹೇಳ್ದಿ ಅಂದಾಕರ ಅನವಾಲ್ ಚೆನ್ನಿಕಿ ಎಲ್ಲ ಇಡ್ಗಣ್ಣಿ ತನಗ ಬೇಕಂತಾಳ. ಯಾಕ ಚಲೋ ಸೀರೆ ಕೊಟ್ಟಿದ್ದ ಪುಣ್ಯ. ಸೀರೆ ಕೊಡ್ಲಿಕ್ರ ಊರಾಗಿನ ಮಂದಿ ಚೀ ತೂ ಅಂತಿದ್ರ. ಅದೇನ ಅಂತಾರಲ್ಲ, ಮನಕ್ಕ ಅಂಜಲಿಕ್ರು ಜನಕ್ಕ ಅಂಜಾಳ. ಮಲ್ಲವ್ವ, ಪೂಜೆ ಸಾಮಾನ್ ತಗೊಂಡ್ ಬಂದು ಬಳಿ ಪೂಜೆ ಮಾಡಿ ಬಳಿ ಹಿಡಿಸ್ಕೊರ್ವ. ಹ್ಞೂ ಯಕ್ಕ. ಅಕ್ಕವ, ನನಗೂ ಬಳಿ ಹಿಡಿಸು. ನೀಲವ, ನಿಂದನ್ಲೆ ಮದುವೆ ನಿಮ್ಮ ಅಕ್ಕಂದ? ನಂದಲ್ವಾ ಮದುವೆ ನಮ್ಮ ಅಕ್ಕ ಒಂದು. ತಡಿ, ಮಲ್ಲವ್ವ ಇಟ್ಕೊಂಡಿಂದ ನೀ ಇಟ್ಕೊಳ್ಳುವಂತಿ. ಹ್ಮ್ ಮಲ್ಲವ್ವ, ಬಳಿಗೆ ನಮಸ್ಕಾರ ಮಾಡಿ ಕುಂದ್ರ. ಮಲ್ಲವ್ವ, ನಿನ್ನ ಕೈ ಮೆತೋಗ ಹೋಳ್ಗೆಗೆ ನೋಡುವ, ಬಳಿ ಹಿಡ್ಸಾಕ ಅಷ್ಟ ಹರ್ಷ ಬರ್ತತಿ. ರಣಕ, ಒಂದ್ ಕೈಯಾಗ 12, ಒಂದ್ ಕೈಯಾಗ 13 ಇಟ್ಟೆ ನೋಡು, ಸಾಕ್ ತಗೋರ ಯಾಕ. ಮದ್ಮಗಳಿಗೆ 12 13 ಇಡ್ತಾರ. ಮಲ್ಲವ್ವ, ಬಳಿಗೆ ನಮಸ್ಕಾರ ಮಾಡಿ ದಕ್ಷಿಣಿ ಇಸ್ಕೊಂಡು ಕೊಡುವ. ಹ್ಞೂ ಯಕ್ಕ. ಅಕ್ಕವ, ಬಳಿ ಎಷ್ಟು ಚಂದಾಗ್ಯಾವ ನಿನಗ. ನನಗೂ ಹಿಂಗ ಬಳಿ ಹಿಡಿಸ್ರಿ. ಬಳಿ ಹಿಡಿಸ್ಕೊಂತೀಯ? ಹಂಗಾರ ನಿನಗೂ ಮದ್ವಿ ಮಾಡ್ತೀಯ ತಗೋ. ಆ ಮದ್ವಿ ಮಾಡ್ತೀರಾ? ಒಲ್ವಾ ಯವ್ವ ನಾನು. ಹಂಗಂದ್ರ ಹೆಂಗ ನೀಲವ, ನಿಂದು ಮದ್ವಿ ಮಾಡದ? ನಾನು ನಮ್ಮ ಅಕ್ಕವನ್ ಬಿಟ್ಟು ಎಲ್ಲಿ ಹೋಗಲ್ಲ. ಅಕ್ಕವ ಈಗ ಗಂಡನ ಮನೆಗೆ ಹೊಂಟ್ಲ. ನೀನು ಇನ್ನೊಂದ್ ದಿನಕ್ಕ ನೀನ್ ಗಂಡನ ಮನೆಗೆ ಹೋಗ್ತಿದಿ ಇಲ್ವಾ? ನಾನು ನಮ್ಮ ಅಕ್ಕವನ್ ಬಿಟ್ಟು ಎಲ್ಲಿ ಹೋಗಲ್ಲ. ನಮ್ಮ ಅಕ್ಕವನ್ ಕೂಟ ಅಕ್ಕಿ ಮನೆಗೆ ಹೊಕ್ಕನಿ. ಆದ್ರೂ ಈ ಹುಡುಗಿ ಅವ್ರ ಅಕ್ಕನ ಮದುವೆ ಆಗಿಂದ ಪರದೇಶಕ್ಕೆತ್ವಾ. ಈ ಹುಡುಗಿ ಅಕ್ಕವನ ಊರಿಗೆ ಹೊಕ್ಕನಿ ಅಂತಾಳ. ಅವ್ರ ಗಂಡನ ಮನೆಯವರು ಒಪ್ಪಬೇಕಲ್ವೇ ಈ ಹುಡುಗಿನ ಇಟ್ಕೊಳಕ? ಯವ್ವ, ಆ ಹಿರಿಯರಣ್ಣ ಅವ್ರವ್ವ ಒಂದ್ ನಮ್ನಿ ಕಗ್ಗರಿದ್ದಂಗದಾವ.
ಹೋಗಿ ಹೋಗಿ ಅಂತವಂಗ ಮಲ್ಲವನ್ ಕೊಡಾಕತ್ತಾರ. ಅದ್ರ ಮೈ ಮೇಲೆ ಕಮ್ಮಂದ ಅಂಗಿ ಲಪಾಟಿದ್ದಿದ್ದಿಲ್ಲ ನೋಡಾಕ್ ಬಂದಾಗ. ಹೌದನ ರಣವ? ನೋಡು, ಈರಿ ಎಷ್ಟು ಬಡಿವಾರ ಹೇಳಿದ್ಲಂದಿ ಬ್ಯಾಡದು. ಯೋಯೋ, ಅಷ್ಟು ಸುಟ್ಟು ಸುಡ್ಲಾರ್ದಷ್ಟೈತ್ ನಮ್ಮ ಅಣ್ಣಂದು, ಆದ್ರೂ ಏನೊಂದು ಶೋಕಿ ಇಲ್ಲ ಅಂತ ಹೇಳಿ. ಯೋಯೋ, ವೇಷ್ ಬಿಡ ಹಂಗಾರ. ಇದ್ರ ಶೋಕಿ ಮಾಡವನ ಅವನು ಎಲ್ಲ ಅಂತ ಹೇಳಿ ಹಂಗ ಅದಾನ. ಏನ್ ಮಾಡ್ಬೇಕು ಪಾಪ ಮಲ್ಲವನ ಹಣೆ ಬಾರ ಅವನ್ ಕೂಟಾಗ ಬರ್ದತಿ. ಕಂಕಣ ಬಲ ಕೂಡಿ ಬಂದತೆ, ಮತ್ತೇನೈತಿ, ಮದುವೆ ಆಗಾಕುಂತತಿ. ಮುಂದಿಂದ ಯಾರ್ ಕಂಡಾರ ಯಾರ್ ಬಿಟ್ಟಾರ? ಬಳಿ ಹಿಡಿಸ್ಕೊಂಡೇನ? ಹ್ಞೂ ಸಣ್ಣವ. ಮಲ್ಲವ, ಮಂಡಕ್ಕೆ ಚಾವಡ ಇರಚಿಗವ, ಎಲ್ಲರಿಗೆ ಹಾಕಿ ಕೊಡುವ. ಹ್ಞೂ ಸಣ್ಣವ. ನಿನಗ ಎಂತ ಬಿಡಿಸ್ಲಿವ? ಎಂತ ಅಂದ್ರ ಮದ್ವಿ ಕಾರ್ಯವು ಹಸಿರು ಬಳಿನ ಇಡಸ. ಮತ್ತ ಅವ್ರ ಐದ್ ಮಂದಿ ಕುಂತಾರಲ್ಲ, ಅವ್ರಿಗೆ ಚಿಕ್ಕಿ ಬಳೆ ಇಡಿಸಿ ಗಿಡಿಸಿ ಏನ ಮೊದ್ಲ ಅವು ಕೆಟ್ಟ ದುಬಾರಿ ಹಸಿರು ಬಳಿನ ಎರಡೆರಡು ಹಾಕಿ ಕಳ್ಸ. ಆತ್ ತಗೋರಿ, ರೊಕ್ಕ ಕೊಡೋರು ನೀವು, ನೀವ್ ಹೆಂಗ್ ಹೇಳ್ತೀರಿ ಹಂಗ ಇಡಿಸ್ತೇನಿ. ಪ್ಲೀಸ್ ಸ್ನೇಹಿತರ, ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ, ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ಯಾರ್ಯಾರು ನೋಡಾಕತ್ತೀರಿ, ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಆಗಿರ್ಲಿ, ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.